ಇವತ್ತು ನಾನು ಮನೆಯಲ್ಲೇ ಸುಲಭವಾಗಿ ಕೊಬ್ಬರಿ ಮಿಠಾಯಿ ಅಥವಾ ಕಾಯಿ ಪಾಕ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇವತ್ತು ನಾನು ಕಾಯಿ ಪಾಕ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಬಟ್ಲು ತೆಂಗಿನ ತುರಿ ತಗೊಂಡಿದ್ದೀನಿ. ಬೆಳ್ಳಗಿರೋದು ಮೇಲಿನ ಭಾಗ ಅಷ್ಟೇ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬಟ್ಲಿಗೆ 3 ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಏಲಕ್ಕಿ ಸಕ್ಕರೆ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ತಟ್ಟೆಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಇದು ಮಾಡೋದು. ಕಾಯಿ ಪಾಕನ ಒಂದು 2-3 ಕ್ರಮದಲ್ಲಿ ಮಾಡ್ತೀವಿ. ಒಂದು ಬೆಲ್ಲ ಹಾಕಿ ಮಾಡ್ತೀವಿ, ಇನ್ನೊಂದು ಒಂದು ಬಟ್ಲು ಕಾಯಿಗೆ 1.5 ಬಟ್ಲು ಸಕ್ಕರೆ ಹಾಕಿಬಿಟ್ಟು ಕಾಯಿಯನ್ನು ರುಬ್ಬಿ ಮಾಡ್ತೀವಿ. ಇದು ಒಂದು ಬಟ್ಲಿಗೆ 3 ಬಟ್ಲು ಸಕ್ಕರೆ ಹಾಕಿ ಮಾಡೋದು. ಇದು ಕೊಬ್ಬರಿ ಮಿಠಾಯಿ ಥರ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಈಗ. ಮೊದಲಿಗೆ ಸಕ್ಕರೆ ಪಾಕ ಮಾಡ್ಕೊಬೇಕು. ಸಕ್ಕರೆ ಪಾಕಕ್ಕೆ ಇಟ್ಕೊಳ್ತೀನಿ. 3 ಬಟ್ಲು ಸಕ್ಕರೆನೂ ಹಾಕ್ಕೊಳ್ತೀನಿ. ಅದಕ್ಕೆ ನಾನು ಅರ್ಧ ಬೌಲಷ್ಟು ನೀರು ಹಾಕ್ಕೊಳ್ತೀನಿ. ಇದು ಸಕ್ಕರೆ ಎಲ್ಲ ಕರಗಿ ನೂಲು ಪಾಕ ಬರಬೇಕು. ಸಕ್ಕರೆ ಮತ್ತು ಕಾಯಿಯನ್ನು ಒಟ್ಟಿಗೆ ಹಾಕ್ಕೊಂಡು ಮಾಡ್ಬೋದು, ಅದು ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ನಾನು ನೂಲು ಪಾಕ ಮಾಡಿಕೊಂಡು ಆಮೇಲೆ ಕಾಯಿ ತುರಿದಿರೋದನ್ನು ಹಾಕ್ಕೊಳ್ತೀನಿ. 3 ಬೌಲ್ ಸಕ್ಕರೆಗೆ ಅರ್ಧ ಬೌಲು ನೀರು ಹಾಕ್ಕೊಂಡಿದ್ದೀನಿ. ಇದು ಸಕ್ಕರೆ ತುಂಬ ಕೆಂಪಿದೆ, ಅದಕ್ಕೆ ಒಂದು ಚಮಚದಷ್ಟು ಹಾಲು ಹಾಕ್ಕೊಳ್ತೀನಿ. ಹಾಲು ಹಾಕಿದಾಗ ಅದರಲ್ಲಿರುವ ಕೊಳೆ ಎಲ್ಲ ಹೊರಗೆ ಬಂದು ನಿಲ್ಲುತ್ತೆ, ಅದನ್ನು ತೆಕ್ಕೊಳ್ಬೋದು. ಅವಾಗ ಬಿಳಿ ಇರೋ ಸಕ್ಕರೆನೇ ಆಗುತ್ತೆ ಸಕ್ಕರೆ ಪಾಕ. ನೋಡಿ, ಈ ಬದಿಯಲ್ಲಿ ಹೀಗೆ ಕೊಳೆ ನಿಂತಿದೆ, ಅದನ್ನೊಂದು ಸ್ಪೂನಿಂದ ತೆಕ್ಕೊಳ್ಬೋದು. ಅವಾಗ ಸಕ್ಕರೆ ಪಾಕ ಸ್ವಲ್ಪ ಬಿಳಿ ಆಗುತ್ತೆ. ಈಗ ತೆಕ್ಕೊಳ್ಳೋದ್ರಿಂದ ಕ್ಲೀನ್ ಆಗುತ್ತೆ. ಕೊಳೆ ಎಲ್ಲ ನೋಡಿ ಹೀಗೆ ಬಂದಿದೆ. ಸಾಕು, ಇದು ನೂಲು ಪಾಕ ಬಂದಿದೆ. ಹೀಗೆ ನೋಡಿದಾಗ ಈ ಥರ ನೂಲಾಗಿ ಬರಬೇಕು, ಬಂದಿದೆ ಇದು, ಸಾಕಾಗುತ್ತೆ. ಈಗ ಕಾಯಿ ತುರಿಯನ್ನು ಹಾಕ್ಕೊಳ್ತೀನಿ. ಕಾಯಿ ತುರಿ ಆದಷ್ಟು ಬಿಳಿ ಇರೋದನ್ನೇ ನೋಡಿ ಹಾಕ್ಕೊಳ್ಬೇಕು. ಈಗ ಏಲಕ್ಕಿ ಪುಡಿ ಹಾಕ್ಕೊಳ್ತೀನಿ.
ಇದು ಬೇಗ ಆಗೋಗುತ್ತೆ, ಒಂದು 5 ನಿಮಿಷದಲ್ಲೇ ಪಾಕ ಬಂದೋಗುತ್ತೆ. ಅದೇ ರುಬ್ಬಿ ಮಾಡೋದಾದ್ರೆ ತುಂಬ ಟೈಮ್ ತಗೊಳುತ್ತೆ. ನಾನೀಗ ಪಾಕ ಮಾಡಿ ಹಾಕ್ಕೊಂಡಿರೋದ್ರಿಂದ ಬೇಗ ಆಗುತ್ತೆ. ಇದು ಸಕ್ಕರೆನೂ ಜಾಸ್ತಿ ಅಲ್ವಾ, ಹಾಗಾಗಿ ಬೇಗನೆ ಆಗ್ಬಿಡುತ್ತೆ. ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬೇಕಿದ್ರೆ ಹಾಕ್ಕೊಳ್ಬೋದು, ನಾನು ಘಮ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಇದು ಸೈಡೆಲ್ಲ ಗಟ್ಟಿ ಆಗ್ತಿದೆ, ತಳನು ಬಿಡ್ತಿದೆ. ಈಗ ತಟ್ಟೆಗೆ ಹಾಕ್ಕೊಳ್ತೀನಿ. ಇದು ನೀರಾಗಿದೆ, ಆದರೆ ಬೇಗ ಗಟ್ಟಿ ಆಗ್ಬಿಡುತ್ತೆ. ಇಷ್ಟಿರುವಾಗಲೇ ಹಾಕ್ಕೊಳ್ಬೇಕು. ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ತೀವಿ ಅಂತ ಮಾಡಿದ್ರೆ ಪುಡಿ ಪುಡಿ ಆಗಿಬಿಡುತ್ತೆ. ಇದು ಗಟ್ಟಿ ಆಗ್ಲಿಕ್ಕೆ ಒಂದು 10 ನಿಮಿಷ ಬೇಕಾಗುತ್ತೆ. 10 ನಿಮಿಷ ಆಗಿದೆ, ಕಟ್ ಮಾಡ್ತೀನಿ. ಇದು ಬಿಸಿನೇ ಇರುತ್ತೆ, ಗಟ್ಟಿಯಾಗಿರುತ್ತೆ, ನಿಧಾನವಾಗಿ ಕಟ್ ಮಾಡಬೇಕು. ಇದನ್ನ ಒಂದು ಬಳ್ಳೆಗೆ ತಿರುಗಿಸಿ ಹಾಕ್ಕೊಳ್ತೀನಿ. ಬಿಸಿ ಇದೆ, ಬಿಡೋದೊಂದು ಸ್ವಲ್ಪ ನಿಧಾನ ಆಗುತ್ತೆ. ಬಿಸಿ ಇದೆ ಅಂತ ನಿಧಾನಕ್ಕೆ ಕಟ್ ಮಾಡಬಾರ್ದು. 10 ನಿಮಿಷ ಆದ ತಕ್ಷಣ ಕಟ್ ಮಾಡಬೇಕು, ಇಲ್ಲ ಅಂದ್ರೆ ಅದು ಪುಡಿ ಪುಡಿ ಆಗುತ್ತೆ ಕಟ್ ಮಾಡುವಾಗ, ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಬೇಗ ತೆಗಿಬೇಕು ಅಂತಿದ್ರೆ ಮೇಲೊಂದು ಥಂಡಿ ಬಟ್ಟೆ ಹಾಕಿದ್ರೆ ಸ್ವಲ್ಪ ಬೇಗ ಎದ್ದು ಬರುತ್ತೆ.
ಎಲ್ಲ ಬಿಟ್ಟು ಬಂದಿದೆ. ಇದನ್ನು ಒಂದು ಪ್ಲೇಟಿಗೆ ತೆಕ್ಕೊಳ್ತೀನಿ. ನಾನು ಸ್ವಲ್ಪ ಗಡಿಬಿಡಿ ಮಾಡಿದೆ, ಹಾಗಾಗಿ ಸ್ವಲ್ಪ ಪುಡಿ ಆಯಿತು. ಮಳೆ ಬಂತು, ಚಪ್ರದಲ್ಲೆಲ್ಲ ಅಡಿಕೆ ಇತ್ತು, ಒಬ್ಬಳೇ ಇದ್ದೀನಿ. ಅದನ್ನೆಲ್ಲ ಮುಚ್ಚಿ ಬರಬೇಕು ಅಂಥೇಳಿ ಗಡಿಬಿಡಿ ಮಾಡಿ ಇದನ್ನು ತೆಗೆದೆ. ಹೀಗೆ ಮನೆಯಲ್ಲೇ ಸ್ವೀಟ್ ಮಾಡಿಟ್ಕೊಂಡ್ರೆ 8 ದಿನ ಆದರೂ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಆವಾಗವಾಗ ಬೇಕಾದಾಗ ತಿನ್ಕೊಳ್ಬೋದು, ನಾವೇ ಮಾಡಿದ್ದೀವಿ ಅನ್ನೋ ಖುಷಿನೂ ಇರುತ್ತೆ. ಇವತ್ತು ನಾನು ಕಾಯಿ ಪಾಕ ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ ತೋರಿಸಿದ್ದೀನಿ. ತುಂಬ ಸಿಂಪಲ್ಲು, ಕಡಿಮೆ ಐಟಮಿಂದ ಮಾಡಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ನಾವು ಸಣ್ಣಲ್ಲಿರುವಾಗ ಒಂದು ಕೊಬ್ಬರಿ ಮಿಠಾಯಿ ಅಂತ ಮಾರೋಕ್ಕೆ ಬರ್ತಾಯಿತ್ತು, ಅದನ್ನು ತೊಗೊಂಡು ತಿಂತಾಯಿದ್ವಿ. ಅದ್ರ ಟೇಸ್ಟೇ ಬರುತ್ತೆ ಈ ಕ್ರಮದಲ್ಲಿ ಮಾಡಿದ್ರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.